ಹಾಯ್ ಎಲ್ಲರಿಗೂ ನಮಸ್ಕಾರ. Welcome to Nammane Maddu YouTube channel. ಇವತ್ತಿನ ವಿಡಿಯೋದಲ್ಲಿ ನಾವು ಗಜಕರ್ಣ ಅಥವಾ ಹುಳುಕಡ್ಡಿ ಸಮಸ್ಯೆಗೆ ಪವರ್ಫುಲ್ ಮನೆಮದ್ದುಗಳು ಯಾವುವು ಅಂತ ನೋಡೋಣ. ಬೇಸಿಗೆಯಲ್ಲಿ ಕಂಡುಬರೋ ತ್ವಚೆ ಸಮಸ್ಯೆಯಲ್ಲಿ ಹುಳುಕಡ್ಡಿ ಅಥವಾ ಗಜಕರ್ಣ ಕೂಡ ಒಂದು. ಆದರೆ ಈ ಸಮಸ್ಯೆಗೆ ದುಬಾರಿ ಹರ್ಚ್ ಹಣ ಖರ್ಚು ಮಾಡೋ ಬದಲು ಮನೆಮದ್ದುಗಳನ್ನು ಟ್ರೈ ಮಾಡಿ ನೋಡಬಹುದು. ಹಾಗಾದರೆ ಆ ಮನೆಮದ್ದುಗಳು ಯಾವುವು ಅಂತ ನೋಡೋಣ. ಸಾಮಾನ್ಯವಾಗಿ ಬೇಸಿಗೆಯ ಉರಿ ಬಿಸಿಲಿನ ಸಮಯದಲ್ಲಿ ಹೆಚ್ಚಾಗಿ ಬೆವರೋದ್ರಿಂದ ಸಣ್ಣ ಪುಟ್ಟ ಸೋಂಕುಗಳು ಚರ್ಮದ ಮೇಲೆ ಉಂಟಾಗುತ್ತೆ. ಕಜ್ಜಿ ರೂಪದಲ್ಲಿ ತುರಿಕೆ, ಹುಳುಕಡ್ಡಿ ಅಥವಾ ದದ್ದುಗಳು, ಗುಳ್ಳೆಗಳು ಇತ್ಯಾದಿ ಚರ್ಮ ಸಂಬಂಧಪಟ್ಟಂಥ ವ್ಯಾಧಿಗಳನ್ನು ಅದು ಉಂಟು ಮಾಡುತ್ತೆ. ಅದರಲ್ಲೂ ಈ ಚರ್ಮದ ಮೇಲೆ ಕಂಡುಬರೋ ಹುಳುಕಡ್ಡಿ ಸಮಸ್ಯೆ ಅಂತೂ ಹೇಳೋದೇ ಬೇಡ. ತುಂಬಾ ತುರಿಕೆ ಅನುಭವ ನೀಡೋದ್ರಿಂದ ಕೆಲವೊಮ್ಮೆ ಸಣ್ಣ ಮಕ್ಕಳಿಗಾದರೆ ಕೆರೆದು ಕೆರೆದು ಅದನ್ನು ಗಾಯ ಮಾಡ್ಕೊಳ್ತಾರೆ, ಇನ್ನೂ ಈ ಸಮಸ್ಯೆಗಳನ್ನು ಜಾಸ್ತಿ ಮಾಡ್ಕೊಳ್ತಾರೆ. ಈ ಸಮಸ್ಯೆಗೆ ಮೆಡಿಕಲಲ್ಲಿ ಸಿಗೋ ಆಯಿಂಟ್ಮೆಂಟು ಯೂಸ್ ಮಾಡುತ್ತೆ. ಹಾಗಂತ ಅವುಗಳನ್ನ ನಂಬ್ಕೊಂಡು ಕೂರೋದು ಸಹ ಕಷ್ಟ. ಹೀಗಾಗಿ ಇಂಥ ಸಮಸ್ಯೆಗೆ ಕೆಲವೊಮ್ಮೆ ಮನೆಮದ್ದುಗಳು ಸುಲಭವಾಗಿ ಪರಿಹಾರ ಕೊಡುತ್ತೆ. ತುಳಸಿ ಎಲೆಗಳು ನಮಗೆಲ್ಲ ಗೊತ್ತೇ ಇರೋ ಹಾಗೆ ತುಳಸಿ ಎಲೆಯಲ್ಲಿ ಸುಮಾರು ರೀತಿಯ ಔಷಧೀಯ ಗುಣಗಳಿವೆ. ಪುರಾತನ ಕಾಲದಿಂದಲೂ ಇದರ ಎಲೆಯನ್ನು ಆಯುರ್ವೇದಗಳಲ್ಲಿ ಔಷಧಿಯಾಗಿ ಬಳಸ್ಕೊಂಡು ಬರ್ತಾ ಇದ್ದಾರೆ. ಈಗಲೂ ಕೂಡ ಅಷ್ಟೇ, ಈ ತುಳಸಿ ಎಲೆನ ಹಲವಾರು ರೀತಿಯ ಔಷಧಿಗಳಲ್ಲಿ ಬಳಸ್ತಾ ಬರ್ತಾ ಇದ್ದಾರೆ. ಇನ್ನು ತುಳಸಿ ಎಲೆಗಳ ವಿಶೇಷತೆ ನೋಡೋದಾದರೆ ಇದರಲ್ಲಿ ಯಥೇಚ್ಛವಾಗಿ ಆಂಟಿ ಇನ್ಫ್ಲಾಮೇಟರಿ ಮತ್ತು ಆಂಟಿ ಫಂಗಲ್ ಅಂಶಗಳಿವೆ. ಇವು ಚರ್ಮದ ಸಮಸ್ಯೆಗಳಾಗಿರೋ ಕಜ್ಜಿ, ತುರಿಕೆ, ಹುಳುಕಡ್ಡಿ ಸೋಂಕನ್ನು ತಡೆಗಟ್ಟೋದಕ್ಕೆ ಸಹಾಯ ಮಾಡುತ್ತೆ. ತಾಜಾ ತುಳಸಿ ಎಲೆ ರಸನ ಹಿಂಡ್ಕೊಂಡು ಅದನ್ನು ಚರ್ಮದ ಮೇಲೆ ಹುಳುಕಡ್ಡಿ ಸೋಂಕು ಉಂಟಾಗಿರೋ ಜಾಗದಲ್ಲಿ ಹಚ್ಚಿ. ಇನ್ನು ಅರಿಶಿನ ಪುಡಿ. ಅರಿಶಿನ ಪುಡಿ ತನ್ನಲ್ಲಿ ಹಲವಾರು ಪೌಷ್ಟಿಕ ಸತ್ವಗಳನ್ನು ಹೊಂದಿರೋದ್ರ ಜೊತೆಗೆ ಔಷಧಿ ಗುಣಗಳಾದ anti oxidant, anti bacterial, anti fungal, anti viral, anti carcinogenic ಮತ್ತು ಆಂಟಿ ಇನ್ಫ್ಲಾಮೇಟರಿ ಗುಣಲಕ್ಷಣಗಳನ್ನು ಕೂಡ ಹೆಚ್ಚಿನ ಪ್ರಮಾಣದಲ್ಲಿ ಒಳಗೊಂಡಿದೆ. ಅದರಲ್ಲೂ ಅರಿಶಿನದಲ್ಲಿರೋ ಕ್ಯೂರ್ಕ್ಯೂಮಿನ್ ಅನ್ನೋ ಸಂಯುಕ್ತ ಅಂಶ ತುಂಬಾ ಶಕ್ತಿಯುತವಾಗಿರೋ ಆಂಟಿಸೆಪ್ಟಿಕ್ ಮತ್ತು ಆಂಟಿ ಫಂಗಲ್ ಗುಣಲಕ್ಷಣ ಹೊಂದಿರೋದ್ರಿಂದ ಚರ್ಮದ ಸಮಸ್ಯೆಗಳಾಗಿರೋ ಕಜ್ಜಿ, ತುರಿಕೆ, ಹುಳುಕಡ್ಡಿ ಸೋಂಕನ್ನು ಇದು ಯಶಸ್ವಿಯಾಗಿ ತಡೆಗಟ್ಟುತ್ತೆ. ಸ್ವಲ್ಪ ಅರಿಶಿಣದ ಪೇಸ್ಟನ್ನು ಚರ್ಮದ ವ್ಯಾಧಿ ಇರೋ ಜಾಗ ಕಡೆ ಚೆನ್ನಾಗಿ ಹಚ್ಕೊಳ್ಳೋದ್ರಿಂದ ಇದು ಉಪಯುಕ್ತವಾಗಿದೆ. ಸಾಸಿವೆ ಕಾಳುಗಳು. ಮನೆಯಲ್ಲಿ ಅಡುಗೆ ತಯಾರಿಕೆ ಒಗ್ಗರಣೆ ಅಂತ ಸಾಸಿವೆ ಕಾಳನ್ನು ಉಪಯೋಗಿಸ್ತೀವಿ. ಅದು ಸರ್ವೇ ಸಾಮಾನ್ಯ, ಪ್ರತಿಯೊಂದು ಮನೆಯಲ್ಲೂ ಇರುತ್ತೆ.
ಈ ಸಾಸಿವೆ ಕಾಳುಗಳಲ್ಲಿ ಕೂಡ ಸರ್ವವ್ಯಾಧಿ ಸಮಸ್ಯೆಗಳಿಗೆ ಗುಣಪಡಿಸೋ ಗುಣಲಕ್ಷಣ ಇದೆ. ಇದಕ್ಕಾಗಿ ಒಂದೆರಡು ಟೀ ಚಮಚ ಸಾಸಿವೆ ಕಾಳನ್ನು ಬಿಸಿ ನೀರಿನ ಜೊತೆ ಚೆನ್ನಾಗಿ ಮಿಶ್ರಣ ಮಾಡಿ ಪೇಸ್ಟ್ ತಯಾರಿಸ್ಕೊಂಡು ಹುಳುಕಡ್ಡಿ ಸೋಂಕು ಉಂಟಾಗಿರೋ ಚರ್ಮದ ಭಾಗದ ಮೇಲೆ ಹಚ್ಕೊಳ್ಳೋದ್ರಿಂದ ಹುಳುಕಡ್ಡಿ ನಿಧಾನವಾಗಿ ಕಡಿಮೆ ಆಗ್ತಾ ಹೋಗುತ್ತೆ. ಈ ಸಾಸಿವೆ ಕಾಳುಗಳಲ್ಲಿ ಕಂಡುಬರೋ ಅತ್ಯಧಿಕವಾಗಿರೋ ಸಲ್ಫರ್ ಪ್ರಮಾಣ ತನ್ನ ಆ್ಯಂಟಿ ಬ್ಯಾಕ್ಟೀರಿಯಲ್ ಮತ್ತು ಆ್ಯಂಟಿಫಂಗಲ್ ಗುಣಲಕ್ಷಣಗಳಿಂದ ಚರ್ಮದ ಸೋಂಕುಗಳನ್ನು ನಿವಾರಣೆ ಮಾಡಬಲ್ಲದು. ಪಪಾಯಿ ಅಥವಾ ಪರಂಗಿ ಹಣ್ಣು. ಪರಂಗಿ ಅಥವಾ ಪಪಾಯಿ ಹಣ್ಣುಗಳು ತನ್ನಲ್ಲಿ ಅತಿ ಹೆಚ್ಚು ನೈಸರ್ಗಿಕವಾದ ಸಿಹಿ ಅಂಶ ಮತ್ತು ಪೌಷ್ಟಿಕ ಸತ್ವಗಳನ್ನು ಒಳಗೊಂಡಿದೆ. ಇದರಿಂದ ಹಲವಾರು ಆರೋಗ್ಯ ಪ್ರಯೋಜನಗಳು ಅಡಗಿದೆ ಅನ್ನೋದು ನಮಗೆಲ್ಲ ಗೊತ್ತೇ ಇರೋ ವಿಷಯ. ಇನ್ನು ಈ ಹಣ್ಣನ್ನು ಕತ್ತರಿಸಿ ನಂತರ ಸಿಗೋ ಇದ್ರ ಬೀಜಗಳು ಹಾಗೆ ಈ ಹಣ್ಣಿನ ಮೇಲ್ಮೈ ಸಿಪ್ಪೆಗಳು ಕೂಡ ಚರ್ಮದ ವ್ಯಾಧಿ ಸಮಸ್ಯೆಯನ್ನು ನಿವಾರಿಸುವಂಥ ಎಲ್ಲ ಗುಣಲಕ್ಷಣಗಳನ್ನು ಒಳಗೊಂಡಿದೆ. ಹೌದು, ಈ ಹಣ್ಣಿನ ಸಿಪ್ಪೆ ಅಥವಾ ಪರಂಗಿ ಬೀಜಗಳಿಂದ ರುಬ್ಬಿ ತಯಾರು ಮಾಡಿದ ಪೇಸ್ಟ್ ಹಚ್ಚೋದ್ರಿಂದ ಚರ್ಮದ ಮೇಲಿಂದ ಶಿಲೀಂಧ್ರ ಸೋಂಕೇನಿರುತ್ತೆ ಅದು ಕಡಿಮೆಯಾಗಿ ತುಂಬ ನೈಸರ್ಗಿಕವಾಗಿ ಹುಳುಕಡ್ಡಿ ನಿವಾರಣೆಯಾಗತ್ತೆ. ತೆಂಗಿನ ಎಣ್ಣೆ. ಸಂಶೋಧನೆಗಳೇ ಹೇಳೋ ಹಾಗೆ ತೆಂಗಿನ ಎಣ್ಣೆ ಚರ್ಮದ ವ್ಯಾಧಿಗಳು ಮತ್ತು ಹಲವಾರು ಸೋಂಕುಗಳಿಗೆ ರಾಮಬಾಣವಾಗಿ ಕೆಲಸ ಮಾಡುತ್ತೆ. ಹುಳುಕಡ್ಡಿ ಸಮಸ್ಯೆಯನ್ನು ನಿವಾರಣೆ ಮಾಡಿಕೊಳ್ಳೋದಕ್ಕೆ ಒಂದು ದಿನಕ್ಕೆ ಮೂರು ಬಾರಿನಾದರೂ ತೆಂಗಿನ ಎಣ್ಣೆನ ಹಚ್ಕೊಳ್ಳೋದು ಅಭ್ಯಾಸ ಮಾಡಿಕೊಳ್ಳಿ. ಇವಿಷ್ಟು ಹುಳುಕಡ್ಡಿ ಅಥವಾ ಗಜಕರ್ಣ ಸಮಸ್ಯೆಗಳಿಗೆ ಸಂಬಂಧಪಟ್ಟಂತಹ ಪವರ್ಫುಲ್ ಮನೆಮದ್ದುಗಳ ಕುರಿತಾದಂತಹ ಮಾಹಿತಿಯಾಗಿತ್ತು. ಇನ್ನೂ ಇಂತಹ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮನೆ ಮದ್ದು ಯೂಟ್ಯೂಬ್ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.